ಬಹುಶಃ patla satish shetty ಕೇವಲ yakshagaana ಭಾಗವತರಾಗಿ ಮಾತ್ರ ಉಳಿದಿದ್ರೆ ಒಬ್ಬ ಕಲಾವಿದರಾಗಿ ನಾವು ಅವರನ್ನ ಅಭಿಮಾನದಿಂದ, ಪ್ರೀತಿಯಿಂದ, ಗೌರವದಿಂದ ಕಾಣ್ತಾ ಇದ್ವಿ. ಕೇವಲ ಅಷ್ಟಕ್ಕೆ ಸೀಮಿತವಾಗಿರ್ತಾ ಇತ್ತು. ಆದ್ರೆ ಅವರು ನಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸೋದಕ್ಕೆ ಕಾರಣವೇ ಅವರು ಮಾಡ್ತಾ ಇರುವಂತಹ ಸಮಾಜ ಸೇವೆ. ಅಂತಹ ಒಬ್ಬ ಅದ್ಭುತ ವ್ಯಕ್ತಿಯನ್ನ ನಾನು ಮಾತಾಡ್ಸೋದಕ್ಕೆ ಕಾರಣ ಒಂದಿಷ್ಟು ಜನ ಅವರಂತಾಗ್ಬೇಕು, ಒಂದಿಷ್ಟು ಜನರಿಗೆ ಈ ಮಾತುಕತೆಯಿಂದ ಸ್ಫೂರ್ತಿ ಸಿಗ್ಬೇಕು, ಸಮಾಜಕ್ಕೆ ವಾಪಸ್ ಕೊಡುವಂತಹ ಒಂದು ಮನಸ್ಥಿತಿ ಅವರಲ್ಲಿ ಮೂಡ್ಬೇಕು. ಹಾಗೆ ಎಷ್ಟೇ ಎತ್ತರಕ್ಕೇರಿದ್ರೂ ನೀನು ಚಿಕ್ಕೋನಾಗೇ ಇರು ಅನ್ನುವಂತಹ ಒಂದು ಮಾತು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಆಗತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು. ಈ ಎಲ್ಲಾ ಕಾರಣಗಳಿಂದ ಇವತ್ತು ಅವರನ್ನ ಮಾತಾಡಿಸ್ತಾ ಇರೋದು. ಪ್ರಸ್ತುತ ಒಂದು ನಂಬರ್ ಕೇಳೋದಾದ್ರೆ ಇಷ್ಟು ವರ್ಷದಲ್ಲಿ ಎಷ್ಟು ಜನರು ಈ ಸಹಾಯವನ್ನ ಪಡ್ಕೊಂಡಿದ್ದಾರೆ?
ಎಷ್ಟು ಜನರು ಅಂತೇಳಿ ನನಗೆ ಹೇಳಲಿಕ್ಕೆ, ಫಿಗರ್ ಹೇಳಲಿಕ್ಕೆ ನನಗೆ ಕಷ್ಟ.
ಹ್ಮ್
ಒಂದು 15 ಕೋಟಿ ರೂಪಾಯಿಯವರೆಗೆ ನಮ್ಮ patla foundation ಇಷ್ಟವರೆಗೆ ಸಹಕಾರ ನೀಡಿದೆ.
ಹ್ಮ್ ಹ್ಮ್
ಅದು ಕಲಾವಿದರ ಚಿಕಿತ್ಸಾ ವೆಚ್ಚ ಆಗಿರ್ಬೋದು, ಅವರ ಕುಟುಂಬದ ವೆಚ್ಚ ಆಗಿರ್ಬೋದು, ಅವರ ಮಕ್ಕಳ ಶಿಕ್ಷಣದ ವೆಚ್ಚ ಆಗಿರ್ಬೋದು, ಕಲಾವಿದರ ಇನ್ಶೂರೆನ್ಸ್ನ ವೆಚ್ಚ ಆಗಿರ್ಬೋದು, ಗೃಹ ನಿರ್ಮಾಣದ ವೆಚ್ಚ ಆಗಿರ್ಬೋದು, ಮತ್ತೆ ಯಕ್ಷ ಶಿಕ್ಷಣದ ವೆಚ್ಚ ಆಗಿರ್ಬೋದು, ಎಲ್ಲ ಸೇರಿ ನಾನು ಹೇಳುದು ಒಂದು 15 ಕೋಟಿ ರೂಪಾಯಿಯವರೆಗೆ ಸಹಕಾರ ನೀಡಿದೆ. ಮಾಡ್ಲಿಕ್ಕೆ ನಮ್ಮಿಂದ ಮೇಲಿನವರು ನೋಡುದಲ್ವ, ನಾವು ನಮ್ಮಿಂದ ಕೆಳಗಿನವರು ನೋಡ್ಬೇಕು.
ಇವತ್ತು ಸ್ವಲ್ಪ ನೇಮ್ ಫೇಮ್ ಬಂದ ತಕ್ಷಣ ಎಲ್ಲವನ್ನ ಮರೆತು ಅಹಂಕಾರ ಅನ್ನುವಂತಹ ಒಂದು ಪೊರೆ ನಮ್ಮನ್ನ ಆವರಿಸ್ಕೊಂಡ್ಬಿಡತ್ತೆ. ಯಾಕಂದ್ರೆ ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ತೀವಿ. ಇವತ್ತು ನಾವೇನೇ ಮಾಡಿದ್ರು ಅವನ ಸಾಧನೆಯ ಒಂದು ಮೆಟ್ಟಿಲನ್ನ ನನಗ್ ರೀಚ್ ಆಗೋದಕ್ಕಾಗ್ಲಿಲ್ಲ ಅನ್ನುವಂಥದ್ದು ಆ ಒಂದು ವಿಚಾರವನ್ನ ಎಲ್ಲ ಕಡೆ ನೋಡ್ತೀವಿ, ಅಲ್ಲಿ ಇಲ್ಲಿ ಅಂತ ಹೇಳಿ. ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಹೊಟ್ಟೆ ಕಿಚ್ಚಿರ್ಬೋದು ಅಥವಾ ನೆಗೆಟಿವ್ ಫೀಲಿಂಗ್ಸ್ ಬರೋದಿರುತ್ತೆ ಈ ಕಂಪ್ಯಾರಿಸನ್ ಅನ್ನೋದ್ರಿಂದ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಮನುಷ್ಯನ ಜೀವನ ಆದರ್ಶ ಆಗಬೇಕು ಸತ್ಯ, ಆ ಹೋಗುವ ದಾರಿ ತಪ್ಪು ದಾರಿ ಆಗಿರ್ಬಾರ್ದು.
ಅಂದ್ರೆ ಒಳ್ಳೆಯವರಿಗೆ ಒಳ್ಳೇದಾಗೇ ಆಗತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಎಷ್ಟು ನಂಬಿಕೆ ಇದೆ? ಅದನ್ನ ನೀವು ನೋಡಿರುವಂತದ್ದು ಲೈಫಲ್ಲಿ?
ನೋಡಿ, ಒಳ್ಳೆ ಪ್ರಶ್ನೆ ಅದು. ಆಧ್ಯಾತ್ಮಿಕದ ಬಗ್ಗೆ ಇರುತ್ತೆ ಅದು. ನಾವು ತಿಳ್ಕೊಳ್ಳೋದ್ರಲ್ಲಿ ಇರುದು ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ. ನಮಗೆ ಯಾವುದು ಒಳ್ಳೇದಾಗಬೇಕು ಎನ್ನುವುದು ನಾವು ನಮ್ಗೆ ಬಿಟ್ಟದ್ದು. ನಾನು ತಿಳ್ಕೊಳ್ಳೋದು ಏನಂತ ಹೇಳಿದ್ರೆ, ಒಳ್ಳೇದು ಅಂತ ಹೇಳಿದ್ರೆ ನಮ್ಮ ಮನೆಗೆ ಬರೋದೆಲ್ಲ ಒಳ್ಳೇದಲ್ಲ, ನಾವು ಮಾಡೋದೆಲ್ಲವೂ ಒಳ್ಳೇದಲ್ಲ. ನಾವು ಬೇಡುದು ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ನಮ್ಗೆ ದೇವರೇನಾದ್ರೂ ಒಂದು ಶಕ್ತಿ ಕೊಡು, ನನಗೆ ದುಡಿಲಿಕ್ಕೆ ಶಕ್ತಿ ಕೊಡು, ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಕ್ಕೆ ನಮ್ಗೆ ಅದು ಒಳ್ಳೇದು ಅಂತ ಕಾಣೋದು. ನಾವು ಏನನ್ನು ತಗೊಳ್ತೇವೆ. ಈಗ ನೋಡಿ, ಒಳ್ಳೆಯವರಿಗೆಲ್ರಿಗೂ ಕಷ್ಟ ಬರುತ್ತೆ ಅಂತ ಕೆಲವರು ಆ ಮಾತುಗಳನ್ನು ನಾನು ಕೂಡ ಕೇಳ್ತೇನೆ, ತುಂಬಾ ಒಳ್ಳೇದು ಮಾಡಿದ್ರೆ ನನಗೆ ಕಷ್ಟವೇ ಬರೋದು ಅಂತ.
ಹೌದು. ಹ್ಮ್
ಹೌದು, ಅದು ಪಾಠ. ದೇವರಿಗೆ ಬಹಳ ಪ್ರೀತಿ, ದೇವರಿಗೆ ಬಹಳ ಪ್ರೀತಿ ಅಂತವರಲ್ಲಿ ಕಷ್ಟ ಬಂದೇ ಬರುತ್ತೆ. ಕಷ್ಟ ಯಾರಿಗೆ ಬರಲ್ಲ ಜೀವನದಲ್ಲಿ? ನೀವು ಪುರಾಣಗಳನ್ನು ಓದಿ, ಈಗ ರಾಮದೇವರಿಗೆ ಕಷ್ಟ ಇರಲಿಲ್ವಾ? ರಾಮದೇವರು ಎಷ್ಟು ಕಷ್ಟ ಅವರ ಇಡೀ ಜೀವನದಲ್ಲಿ ಯಾವ ರೀತಿ ಬದುಕಿದ್ರು.
ಹೌದು.
ನಮಗೆ ಒಂದು ಆದರ್ಶ ಅಂತೇಳಿ ನಮ್ಮ ಸಮಾಜಕ್ಕೆ ತೋರಿಸುವಂತಹ ವ್ಯಕ್ತಿ ಶ್ರೀರಾಮದೇವರು ಪುರಾಣ ಪ್ರಸಂಗಗಳಲ್ಲಿ ಕೂಡ.
ಹ್ಮ್ ಹ್ಮ್ ಹ್ಮ್
ಆದರೆ ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ರು, ಯಾರಿಗೋಸ್ಕರ ಅನುಭವಿಸಿದ್ರು?
ಕರೆಕ್ಟ್.
ಅವರ ಸ್ವಾರ್ಥಕ್ಕಲ್ಲ. ಅಂಥದ್ರಲ್ಲಿ ನಾವು ಪಾಠ ಕಲಿಬೇಕು. ಸೀತೆ ಯಾರಿಗೋಸ್ಕರ ಅನುಭವಿಸಿದ್ಲು? ಅವಳ ಸ್ವಾರ್ಥಕ್ಕೋಸ್ಕರ ಅಲ್ಲ. ಜನಕರಾಯನ ಮಗಳು, ಎಷ್ಟು ಶ್ರೀಮಂತಿಕೆಯಲ್ಲಿ ಬೆಳೆದವಳು, ಅರಸರ ಮಗಳು, ಕಾಡಲ್ಲಿ ಜೀವನ ಮಾಡುವಾಗ ಆಯ್ತು.
ನಿಜ.
ಯಾರಿಗೋಸ್ಕರ ಮಾಡಿದ್ಲು? ಸ್ವಾರ್ಥಕ್ಕೋಸ್ಕರನ ಅಲ್ಲ. ಯಾವ ಪುರಾಣ ಪ್ರಸಂಗಗಳು ನಮಗೆಲ್ಲ ಅದೇ ಆಧಾರವಾಗಿರುತ್ತೆ, ಅದೇ ಆದರ್ಶವಾಗಿರುತ್ತೆ. ಯಾವುದನ್ನು ನೀವು ಓದಿದ್ರು, ಯಾವುದೇ ಪುಸ್ತಕಗಳನ್ನು ಓದಿದ್ರು ಕೂಡ ನಮ್ಗೆ ನಮ್ಮಲ್ಲಿರುವ ಶ್ರೀಮಂತಿಕೆ ಒಳ್ಳೇದು ಅಂತೇಳಿ ಕಾಣುತ್ತೆ. ಅದು ಒಳ್ಳೇದಲ್ಲ, ಅದು ನಮ್ಮನ್ನು ದಾರಿ ತಪ್ಪಿಸ್ತದೆ. ಆ ಶ್ರೀಮಂತಿಕೆ, ನಮಗೆ ದುಡ್ಡಿನ ಶ್ರೀಮಂತಿಕೆ ಎನ್ನುವುದು, ನಮ್ಮ ಬಟ್ಟೆ, ನಮ್ಮ ಒಡವೆಗಳು, ಆ ಶ್ರೀಮಂತಿಕೆ ಎನ್ನುವುದು ನಮ್ಮನ್ನು ದಾರಿ ತಪ್ಪಿಸ್ಲಿಕ್ಕೆ ದೊಡ್ಡ ಒಂದು ಕೊಂಡಿ ಅದು. ನಮಗೆ ಅದಲ್ಲ, ಅದು ಜೀವನಕ್ಕೆ ಬೇಕಷ್ಟೇ. ಎಷ್ಟು ಬೇಕು ಅಂತೇಳಿ ನಾವು ತೀರ್ಮಾನ ಮಾಡಬೇಕಾದ್ರು ನಮಗೆ ಮನುಷ್ಯರಾದವರು ನಮಗೆ ಬಿಟ್ಟದ್ದು. ಎಷ್ಟು ಬೇಕು ನಮಗೆ. ಈಗ ದುಡ್ಡಾದ್ರೆ ನಮ್ಗೆ ಎಷ್ಟು ಬೇಕು, ಎಲ್ಲವೂ ನಮಗೆ ಹೌದು, ಲಿಮಿಟೇಷನ್ ಬೇಕು ನಮ್ಮ ಜೀವನಕ್ಕೆ.
ಒಂದು ಲಿಮಿಟೇಷನ್ ಹಾಕೋಬೇಕು.
ದೇವರು ಕೊಟ್ಟಿದ್ದಾರೆ ನಮಗೆ ಊಟ ಮಾಡ್ಲಿಕ್ಕೆ. ನಮ್ಮಿಂದ ಮೇಲಿನವರು ನೋಡುದಲ್ವ, ನಾವು ನಮ್ಮಿಂದ ಕೆಳಗಿನವರು ನೋಡ್ಬೇಕು. ಈಗ ನನಗೆ ನನ್ನ ಅಭಿಮಾನಿ ಬಂಧುಗಳನ್ನು 10 ದಶಮಾನೋತ್ಸವ ಮಾಡಿ 20 ವರ್ಷದ ಸರ್ವಿಸ್ ಅನ್ನು ನನಗೆ ಶೋಭಾಜಿ ಮಾಡಿ 25ನೇ ವರ್ಷ ಶೋಭ ನನಗೆ ಏನು ಮಾಡ್ಬೋದಿತ್ತು ನನ್ನ ಅಭಿಮಾನಿಗಳನ್ನು ಸೇರಿಸಿ. ನನಗೆ ಅದು ಇಷ್ಟ ಇಲ್ಲ. ನಮಗೆ ಯಾರಿಗೂ ಇಷ್ಟ ಇಲ್ಲ. ನನ್ನ ತಂದೆಯವರಿಗೆ ಇಷ್ಟ ಇಲ್ಲ, ನನ್ನ ಹೆಂಡತಿಗೆ ಯಾವಾಗಲೂ ಯಾರಿಗೂ ಅದು ಇಷ್ಟ ಇಲ್ಲ. ನಾನು ದುಡಿತಾ ಇದ್ದೇನೆ, ನನಗೆ ಸ್ವಲ್ಪ ಸಿಗ್ತಾ ಇದೆ, ಅದು ಸಾಕು ನನಗೆ. ಅದರ ನೆಮ್ಮದಿಯಲ್ಲಿ ಬದುಕ್ತಾ ಇದ್ದೇವೆ ನಾವು. ಆ ನೆಮ್ಮದಿ ಮಾತ್ರ ನನ್ನ ಶ್ರೀಮಂತಿಕೆ ದೇವರು ಕೊಟ್ಟದ್ದು.
ನಿಜವಾದ ಶ್ರೀಮಂತಿಕೆ ಏನು ಅಂತ ಕಂಡ್ಕೊಂಡಿರುವವರೇ ನಿಜವಾದ ಶ್ರೀಮಂತರು.
ಹೌದು, ಸತ್ಯ.
ಖಂಡಿತ. ಇನ್ನೊಂದು ನಾನು ಅಬ್ಸರ್ವ್ ಮಾಡಿರುವಂಥದ್ದು ಸಿಂಪ್ಲಿಸಿಟಿ. ಸುಮಾರು 2016ರಲ್ಲಿ ನಾನು FM ರೇಡಿಯೋದಲ್ಲೇ ರೇಡಿಯೋ ಇಂಟರ್ವ್ಯೂಗೆ ಅಂತ ಕಾಲ್ ಮಾಡಿದ್ದೆ. ಕಾಲ್ ಮಾಡಿದ ನಾನು ಯಾರು ಅನ್ನೋದು ಇವರಿಗೆ ಗೊತ್ತಿಲ್ಲ. ಹಾಗೆ ನನಗೂ ಸಹ ವೈಯಕ್ತಿಕವಾಗಿ ಅವರ ಪರಿಚಯ ಇಲ್ಲದೆ ಇರುವಂತಹ ಸಮಯ 10 ವರ್ಷದ ಹಿಂದೆ ನನ್ನ ಒಂದು ಕರೆಗೆ ಓಗೊಟ್ಟು ಸ್ಟುಡಿಯೋಗೆ ಬಂದು ಇಂಟರ್ವ್ಯೂ ಕೊಟ್ಟಿದ್ರು. ಅವಾಗಿನ ಆ ಸಿಂಪ್ಲಿಸಿಟಿ ಇವತ್ತಿಗೂ ಕೂಡ ಹಾಗೆ ಇದೆ. ಅದಾದ್ಮೇಲೆ patla foundation ಆಯ್ತು. patla satish shetty ಅವರನ್ನ ಒಂದ್ ಸ್ವಲ್ಪ ಹೊತ್ತು ನಾವು ಮೀಟ್ ಮಾಡ್ಬೇಕು, ಮಾತಾಡ್ಬೇಕು ಅಂತಂದ್ರೆ ಅವ್ರ ಹತ್ರ ಸಮಯ ಇಲ್ಲ, ಅಷ್ಟು ಬ್ಯುಸಿ ಆದಂತಹ ವ್ಯಕ್ತಿ. ಅಂತಹ ವ್ಯಕ್ತಿಯ ಸರಳತೆ ಇವತ್ತಿಗೂ ಕೂಡ ಹಾಗೆ ಇದೆ ಅಂತ ಅನ್ನುವಾಗ ನನಗೂ ಪ್ರಶ್ನೆ ಕೇಳಬೇಕು ಅಂತ ಅನ್ಸುತ್ತೆ. ಆ ಸಿಂಪ್ಲಿಸಿಟಿ ಅನ್ನುವಂಥದ್ದು ಇತ್ತೀಚಿನ ದಿನದಲ್ಲಿ ನಾವು ನೋಡ್ತಾ ಇದ್ದೇವೆ. ಸೋಷಿಯಲ್ ಮೀಡಿಯಾ ಯುಗ ಇವತ್ತು. ಸ್ವಲ್ಪ ನೇಮ್ ಫೇಮ್ ಬಂದ ತಕ್ಷಣ ಎಲ್ಲವನ್ನ ಮರೆತು ಅಹಂಕಾರ ಅನ್ನುವಂತಹ ಒಂದು ಪೊರೆ ನಮ್ಮನ್ನ ಆವರಿಸ್ಕೊಂಡ್ಬಿಡತ್ತೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಡೌನ್ ಟು ಅರ್ತ್ ನೇಚರ್ ನಿಮಗೆ ಯಾರಿಂದ ಬಂದಿದ್ದು ಅಥವಾ ಯಾರಿಂದಾದ್ರೂ ಇನ್ಸ್ಪೈರ್ ಆದದ್ದು, ನಿಮ್ಮೊಳಗಡೆ ಆ ಸಿಂಪ್ಲಿಸಿಟಿ ಹೇಗೆ ಡೆವಲಪ್ ಆಯ್ತು?
ಅದು ಹೇಗೆ ಅಂತ ನನಗೂ ಗೊತ್ತಿಲ್ಲ. ಜೀವನ ಪಾಠ ಕಲಿಸುತ್ತೆ. ನಾವು ನಡೆದು ಬಂದ ಜೀವನ ನನಗೆ ಪಾಠ ಕಲಿಸಿದಂತ ಹೇಳಲಿಕ್ಕೆ ಬಯಸ್ತೇನೆ ನಾನು ಅಷ್ಟೇ. ನಾನು ಸಣ್ಣದಿಂದಲೇ ನಮ್ಮ ಫ್ಯಾಮಿಲಿ ದೊಡ್ಡ ಮನೆತನದವರಾದ್ರೂ ಕೂಡ ನಾನು ತುಂಬ ಕಷ್ಟದಲ್ಲಿ ಬೆಳೆದವ. ಆ ಕಷ್ಟ ನನಗೆ ಪಾಠ ಕಲಿಸ್ಕೊಂಡೇ ಹೋಯಿತು. ಯಾರಿಗೂ ಯಾವ ವಿಚಾರದಲ್ಲಿ ಕೈ ಚಾಚಿತವಲ್ಲ ನಾನು. ನನಗೆ ಎಷ್ಟೇ ಕಷ್ಟ ಬಂದರೂ ಕೂಡ ನಾನು ದೇವರ ಮೇಲೆ ಅಪಾರ ನಂಬಿಕೆ ಇಟ್ಟವ. ನನ್ನ ಹಾದಿಯ ಸ್ವಚ್ಛತೆಯ ಮೇಲೆ ನಂಬಿಕೆ ಇಟ್ಟವ. ಎಷ್ಟೇ ದೊಡ್ಡ ವ್ಯಕ್ತಿಗಳಿಗೂ ಕೂಡ ನಾನು ಮಾಡುವ ಕೆಲಸದಲ್ಲಿ ಇಂಟರ್ಫಿಯರ್ ಆದರೆ ಅಥವಾ ಇನ್ನೊಂದು ದಾರಿಯಲ್ಲಿ ನೀನು ಹೋಗು, ತಪ್ಪು ದಾರಿಯಲ್ಲಿ ನೀನು ಹೋಗು ಅಂತ ನನಗೆ ಇಂಟರ್ಫಿಯರ್ ಏನಾದರೂ ನನಗೆ ಪ್ರೆಷರ್ ಹಾಕಿದ್ರೆ ಅದು ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಕೂಡ ನಾನು ಅದನ್ನು ವಿರೋಧಿಸ್ತಾ ಇದ್ದೆ. ಯಾವುದೇ ವಿಭಾಗಕ್ಕೂ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ನನ್ನ ಒಳ್ಳೆಯ ಕಾರ್ಯದಲ್ಲಿ ನಾನು ಅದನ್ನು ಸಹಿಸ್ತಾ ಇರಲಿಲ್ಲ. ಅದು ನನ್ನನ್ನು ಬೆಳೆಸ್ಕೊಂಡು ಬಂತು, ಅದು ನನ್ನನ್ನು ಉಳಿಸ್ಕೊಂಡು ಬಂತು. ನನ್ನ ಹತ್ತಿರ ಬರುವವರು, ಈವನ್ ನನ್ನ ಫೌಂಡೇಶನ್ ಆಗಲಿ, ನನ್ನ ಯಕ್ಷಗಾನದ ಟೀಮ್ ಆಗಲಿ, ಅಥವಾ ನನ್ನ ಯಕ್ಷಗಾನದ ಇಡೀ ಜರ್ನಿಯಲ್ಲಾಗಲಿ, ಯಾರು ಅವರ ಸ್ವಾರ್ಥವನ್ನು ಇಟ್ಕೊಂಡು ಬರ್ತಾರೆ ಅವರು ನನ್ನ ಹತ್ರ ಉಳಿಯಲ್ಲ, ಜಾಸ್ತಿ ಸಮಯ ಉಳಿಯಲ್ಲ. ನಾನು ಯಾರು ಬಂದರೂ ಬೇಡ ಅಂತ ಹೇಳಲ್ಲ, ಯಾರು ನಮ್ಮ ಹತ್ರ ಬಂದು ಕೂಡ ನಾನು ಬೇಡ ಅಂತ ಹೇಳಲ್ಲ. ಬಟ್ ಸ್ವಾರ್ಥಿಗಳಿಗೆ ಉಳಿಲಿಕ್ಕೆ ಅವಕಾಶ ಸಿಕ್ಕಲ್ಲ, ಅದಕ್ಕೆ ಎಲ್ಲೂ ನಾನು ಎಡೆ ಜಾಗ ಕೊಡಲ್ಲ. ಅದು ನನ್ನ ಉದ್ದಟತನ ಅಂತ ಹೇಳುವವರು ಇರ್ಬೋದು, ಅಥವಾ ನಾನು ನನಗೋಸ್ಕರ ನಾನು ಏನನ್ನು ಮಾಡಿಲ್ಲ, ಮಾಡುವುದೂ ಇಲ್ಲ, ಮಾಡಿಲ್ಲ. ಮತ್ತೆ ಸಿಂಪ್ಲಿಸಿಟಿ ಅದೇ ನೀವು ಹೇಳಿದ ಹಾಗೆ ಅದೇ ನನ್ನನ್ನು ಬೆಳೆಸ್ಕೊಂಡು ಬಂತಷ್ಟೇ. ನನಗೋಸ್ಕರ ನಾನು ಮಾಡ್ತಿದ್ರೆ ನನಗೆ ಅಹಂಕಾರ ಬರ್ತಿತ್ತು.
ವಾಪಸ್ ಕೊಡುವಾಗ ಖುಷಿ ಜಾಸ್ತಿ ಇರುತ್ತೆ.
ಅದು
ನಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ ನಾವು ಅದನ್ನ ವಾಪಸ್ ಕೊಡ್ಬೇಕು. ಪ್ರೀತಿ ಇರ್ಬೋದು, ಕರುಣೆ ಇರ್ಬೋದು, ವಿಶ್ವಾಸ ಇರ್ಬೋದು ಅಂತ ಹೇಳ್ತಾರೆ. ನೀವು ಬಹಳಷ್ಟನ್ನ ಸಮಾಜಕ್ಕೆ ವಾಪಸ್ ಕೊಡ್ತಾ ಬರ್ತಿದ್ದೀರಾ, ಅದರಲ್ಲಿ ತೃಪ್ತಿಯನ್ನ ಕೂಡ ಕಂಡಿದ್ದೀರಾ. ಈಗ ಯಾರಿಗಾದ್ರೂ ಜೀವನದಲ್ಲಿ ಸಾಧನೆ ಮಾಡ್ಬೇಕು ಅಂತಿರುವವ್ರಿಗೆ, ಮಹತ್ವಾಕಾಂಕ್ಷಿಗಳಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ತೀವಿ. ಇವತ್ತು ನಾವೇನೇ ಮಾಡಿದ್ರು ಅವನ ಸಾಧನೆಯ ಒಂದು ಮೆಟ್ಟಿಲನ್ನ ನನಗ್ ರೀಚ್ ಆಗೋದಕ್ಕಾಗ್ಲಿಲ್ಲ ಅನ್ನುವಂಥದ್ದು, ಆ ಒಂದು ವಿಚಾರವನ್ನ ಎಲ್ಲ ಕಡೆ ನೋಡ್ತೀವಿ, ಅಲ್ಲಿ ಇಲ್ಲಿ ಅಂತ ಹೇಳಿ. ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಹೊಟ್ಟೆ ಕಿಚ್ಚಿರ್ಬೋದು ಅಥವಾ ನೆಗೆಟಿವ್ ಫೀಲಿಂಗ್ಸ್ ಬರೋದಿರುತ್ತೆ ಈ ಕಂಪ್ಯಾರಿಸನ್ ಅನ್ನೋದ್ರಿಂದ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಮನುಷ್ಯನ ಜೀವನ ಆದರ್ಶ ಆಗಬೇಕು ಸತ್ಯ. ಆ ಹೋಗುವ ದಾರಿ ತಪ್ಪು ದಾರಿ ಆಗಿರ್ಬಾರ್ದು, ರಾಂಗ್ ರೂಟ್ ಆಗಿರ್ಬೋದು. ಸಾಧನೆ ಖಂಡಿತ ಬೇಕು, ಪ್ರಯತ್ನ ಬೇಕೇ. ಒಬ್ಬರನ್ನು ಆದರ್ಶವಾಗಿ ನಾವು ಸ್ವೀಕರಿಸಿ ಆ ದಾರಿಯಲ್ಲಿ ನಾವು ಪ್ರಯತ್ನ ಪಡೋದು ಖಂಡಿತ ತಪ್ಪಲ್ಲ, ಮಾಡಲೇಬೇಕು. ಬಟ್ ನಾನು ಬೇಗನೆ ಮುಟ್ಟಬೇಕು, ನನಗೆ ಅದಕ್ಕಿಂತ ಹೆಚ್ಚಾಗಬೇಕಂತ ರಾಂಗ್ ರೂಟ್ ಹಿಡಿದರೆ ಅದು ಅವರ ಅವನತಿಗೆ ಕಾರಣ ಆಗುತ್ತೆ ಅಷ್ಟೇ ಹೊರತು ಒಮ್ಮೆಗೆ ಮುಟ್ಟಿದ್ದೇನಂತ ಎಣಿಸಿದ್ರು ಕೂಡ ಅದು ಶಾಶ್ವತವಾಗಿರಲ್ಲ.
ನಿರಂತರ ಪಯಣ ಅದೊಂದು.
ಅದು ಆ ಪಯಣ ಬೇರೆಯೇ. ಅದು ಉಳಿಬೇಕಿದ್ರೆ ಸ್ವಚ್ಛವಾದ ಮಾರ್ಗ ಬೇಕು.
ನಮ್ಮ ಹೆಜ್ಜೆಗಳು ಸರಿದಾರಿಯಲ್ಲಿರಬೇಕು, ಅದು ನಿಷ್ಕಲ್ಮಶವಾಗಿರ್ಬೇಕು, ಸ್ವಾರ್ಥರಹಿತವಾಗಿರ್ಬೇಕು. ಹಾಗಿದ್ರೆ ಮಾತ್ರ ಆ ಪ್ರಯತ್ನದಲ್ಲಿ ನಾವು ಮುಂದುವರಿದ್ರೆ ಮಾತ್ರ ನಾವು ಅಲ್ಲಿಗೆ ಮುಟ್ಲಿಕ್ಕೆ ಸಾಧ್ಯ, ನಾವು ಬೆಳಿಲಿಕ್ಕೆ ಸಾಧ್ಯ. ಮತ್ತೆ ಒಂದನ್ನು ನಾವು ಪ್ರತಿಯೊಬ್ಬರು, ಅದು ಯಾವುದೇ ಫೀಲ್ಡ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಂದನ್ನು ನೆನಪಿಟ್ಕೊಳ್ಬೇಕು. ನಾವು ಬರುವಾಗ ಏನನ್ನೂ ತರಲಿಲ್ಲ, ನಮ್ಗೆ ಭಗವಂತ ಕೊಟ್ಟದ್ದು. ಅದು ತಂದೆ ತಾಯಿಯವರು ಮಾಡಿದ್ದಿರ್ಬೋದು, ನಾವೇ ಮಾಡಿದ್ದಿರ್ಬೋದು, ಇನ್ನೊಂದೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಮಗೆ ಭಗವಂತ ಕೊಟ್ಟದ್ದು ಅದು ಯಾಕೋಸ್ಕರ ಕೊಟ್ಟದ್ದು ಎಂಬ ಪ್ರಜ್ಞೆ ನಮಗೆ ಬೇಕು. ಅದರ ವಿನಿಯೋಗ ಮಾಡೋದ್ರಲ್ಲಿ ನಾವು ಬಹಳ ಜಾಗರೂಕತರಾಗಿರ್ಬೇಕು. ಆ ಪ್ರಜ್ಞೆ ಇದ್ದವ ಮಾತ್ರ ಒಳ್ಳೆ ರೀತಿಯಲ್ಲಿ ಬೆಳಿಲಿಕ್ಕೆ ಸಾಧ್ಯ, ಶಾಶ್ವತವಾಗಿ ಬೆಳಿಲಿಕ್ಕೆ ಸಾಧ್ಯ.
ಖಂಡಿತವಾಗಿಯೂ. ಇನ್ನೊಂದು ಪ್ರಶ್ನೆ, ಬಹುಶಃ ತುಂಬಾ ಜನರಿಗೆ ಇದು ಸಹಾಯ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. patla foundation ಸಹಾಯವನ್ನ ಪಡ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೋದು, ಅವ್ರು ಯಾವ ರೀತಿ ಸಂಪರ್ಕ ಮಾಡ್ಬೋದು ಇದ್ರ ಬಗ್ಗೆ?
ಇಲ್ಲ, ಅದಕ್ಕೆ ಒಂದು ಅಲ್ಲಲ್ಲಿ ಘಟಕಗಳಿವೆ, ಆ ಘಟಕಗಳ ಮೂಲಕ ಕೂಡ ಸಂಪರ್ಕ ಮಾಡ್ಬೋದು, ಹೌದಾ, ಅರ್ಜಿ ಕೊಡ್ಬೋದು. ಏನು ಕಲಾವಿದರಿಗೆ ಸಂಬಂಧಪಟ್ಟ ವಿಚಾರ, ಹೊರಗಿನವರಿಗೆಲ್ಲ ಇದು. yakshagaana ಕಲಾವಿದರು, ನಾಟಕ ರಂಗಭೂಮಿ, ಕಂಬಳ ಕ್ಷೇತ್ರ, ದೈವಾರಾಧನೆಯಲ್ಲಿ ದುಡಿಯುವಂತಹ ಕಲಾವಿದರುಗಳು, ಎಲ್ಲ ಕಲಾವಿದರುಗಳು ಅದರ ಪ್ರಯೋಜನವನ್ನು ಪಡ್ಕೋಬಹುದು.
ಹ್ಮ್ ಹ್ಮ್
ಏನು ಸಮಸ್ಯೆ ಇದೆ ಅಂತ ಅರ್ಜಿ ಆ ಘಟಕಕ್ಕೆ ಅವರು ತಲುಪಿಸಿದ್ರೆ ಸಾಕಾಗುತ್ತೆ.
ಹ್ಮ್
ನಾವು ಅದನ್ನು ಪರಿಶೀಲಿಸಿ ಅವರು ಅದಕ್ಕೆ ಅರ್ಹರೋ ಅಂತ ಪರಿಶೀಲಿಸಿ ಅವರಿಗೆ ಸಹಾಯ ಮಾಡುವಂತ ಪ್ರಯತ್ನವನ್ನು ನಾವು ಮಾಡ್ತೇವೆ. ಎಲ್ರಿಗೂ 100ಕ್ಕೆ 100 ಮಾಡ್ಲಿಕ್ಕೆ ಆಗುತ್ತೆ ಅಂತೇಳಿ ನಮ್ಗೆ ಗೊತ್ತಿಲ್ಲ, ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೇವೆ.
ಈಗ ಪ್ರಸ್ತುತ ಒಂದು ನಂಬರ್ ಕೇಳೋದಾದ್ರೆ, ಇಷ್ಟು ವರ್ಷದಲ್ಲಿ ಎಷ್ಟು ಜನರು ಈ ಸಹಾಯವನ್ನ ಪಡ್ಕೊಂಡಿದ್ದಾರೆ?
ಎಷ್ಟು ಜನರು ಅಂತೇಳಿ ನನಗೆ ಹೇಳಲಿಕ್ಕೆ, ಫಿಗರ್ ಹೇಳಲಿಕ್ಕೆ ನನಗೆ ಕಷ್ಟ.
ಹ್ಮ್
ಒಂದು 15 ಕೋಟಿ ರೂಪಾಯಿಯವರೆಗೆ ನಮ್ಮ patla foundation ಇಷ್ಟವರೆಗೆ ಸಹಕಾರ ನೀಡಿದೆ.
ಹ್ಮ್ ಹ್ಮ್
ಅದು ಕಲಾವಿದರ ಚಿಕಿತ್ಸಾ ವೆಚ್ಚ ಆಗಿರ್ಬೋದು, ಅವರ ಕುಟುಂಬದ ವೆಚ್ಚ ಆಗಿರ್ಬೋದು, ಅವರ ಮಕ್ಕಳ ಶಿಕ್ಷಣದ ವೆಚ್ಚ ಆಗಿರ್ಬೋದು, ಕಲಾವಿದರ ಇನ್ಶೂರೆನ್ಸ್ನ ವೆಚ್ಚ ಆಗಿರ್ಬೋದು, ಗೃಹ ನಿರ್ಮಾಣದ ವೆಚ್ಚ ಆಗಿರ್ಬೋದು, ಮತ್ತೆ ಯಕ್ಷ ಶಿಕ್ಷಣದ ವೆಚ್ಚ ಆಗಿರ್ಬೋದು, ಎಲ್ಲ ಸೇರಿ ನಾನು ಹೇಳುದು ಒಂದು 15 ಕೋಟಿ ರೂಪಾಯಿಯವರೆಗೆ ಸಹಕಾರ ನೀಡಿದೆ.
ಬಹುಶಃ patla satish shetty ಕೇವಲ yakshagaana ಭಾಗವತರಾಗಿ ಮಾತ್ರ ಉಳಿದಿದ್ರೆ, ಒಬ್ಬ ಕಲಾವಿದರಾಗಿ ನಾವು ಅವರನ್ನ ಅಭಿಮಾನದಿಂದ, ಪ್ರೀತಿಯಿಂದ, ಗೌರವದಿಂದ ಕಾಣ್ತಾ ಇದ್ವಿ. ಕೇವಲ ಅಷ್ಟಕ್ಕೆ ಸೀಮಿತವಾಗಿರ್ತಾ ಇತ್ತು. ಆದ್ರೆ ಅವರು ನಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸೋದಕ್ಕೆ ಕಾರಣವೇ ಅವರು ಮಾಡ್ತಾ ಇರುವಂತಹ ಸಮಾಜ ಸೇವೆ. ಅಂತಹ ಒಬ್ಬ ಅದ್ಭುತ ವ್ಯಕ್ತಿಯನ್ನ ನಾನು ಮಾತಾಡ್ಸೋದಕ್ಕೆ ಕಾರಣ, ಒಂದಿಷ್ಟು ಜನ ಅವರಂತಾಗ್ಬೇಕು, ಒಂದಿಷ್ಟು ಜನರಿಗೆ ಈ ಮಾತುಕತೆಯಿಂದ ಸ್ಫೂರ್ತಿ ಸಿಗ್ಬೇಕು, ಸಮಾಜಕ್ಕೆ ವಾಪಸ್ ಕೊಡುವಂತಹ ಒಂದು ಮನಸ್ಥಿತಿ ಅವರಲ್ಲಿ ಮೂಡ್ಬೇಕು. ಹಾಗೆ ಎಷ್ಟೇ ಎತ್ತರಕ್ಕೇರಿದ್ರೂ ನೀನು ಚಿಕ್ಕೋನಾಗೆ ಇರು ಅನ್ನುವಂತಹ ಒಂದು ಮಾತು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಆಗತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು. ಈ ಎಲ್ಲಾ ಕಾರಣಗಳಿಂದ ಇವತ್ತು ಅವರನ್ನ ಮಾತಾಡ್ಸ್ತಾ ಇರೋದು ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಅವರಿಗೆ ನಾನು ನನ್ನ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ 92.7 Big FM ಮೂಲಕ ಅರ್ಪಿಸ್ತಾ ಇದ್ದೀನಿ. ಸರ್, ಬಹಳ ಖುಷಿ ಆಯ್ತು ನಿಮ್ಮ ಜೊತೆಯಲ್ಲಿ ಮಾತಾಡಿ.
Thank you.
ಬಹುಶಃ ಈ ಮಾತುಕತೆ ಹೀಗೆ ಮುಂದಿನ ದಿನಗಳಲ್ಲೂ ಕೂಡ ಇನ್ನಷ್ಟು ಯಶಸ್ಸಿನ ಅವರ ದಾರಿ ಹೋಗ್ತಾ ಇದ್ದ ಹಾಗೆ ಹೀಗೆ ಪರಿಚಯ ಮಾಡುವಂತ ಅವಕಾಶ ನನಗೆ ಸಿಗ್ತಾ ಇರ್ಲಿ ಅನ್ನುವಂತಹ ಒಂದು ಆಶಯ ಕೂಡ ಇದೆ. Thank you very much sir.
Thank you, thank you so much Nayana ಅವರೇ, thank you.